ನಮಸ್ಕಾರ, ನಾನು ಡಾಕ್ಟರ್ ರಾಮಕೃಷ್ಣ ಭಟ್ ಅಂತ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಹಸ್ತಪ್ರತಿಶಾಸ್ತ್ರ ವಿಭಾಗದ ವಿಭಾಗಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಆರು ವಿಭಾಗಗಳನ್ನು ಆರಂಭ ಮಾಡಿದರು. ಅದರಲ್ಲಿ ಒಂದು ವಿಭಾಗ ಹಸ್ತಪ್ರತಿಶಾಸ್ತ್ರ ವಿಭಾಗ ಎಂಬುದಾಗಿ. ಹಸ್ತಪ್ರತಿ ಅಂದರೆ ನಮಗೆ ಹೇಳುವಾಗಲೇ ಗೊತ್ತಾಗುತ್ತೆ, ಅತ್ಯಂತ ಪ್ರಾಚೀನ ಮಾತೃಕೆಗಳನ್ನು, ಹಸ್ತಪ್ರತಿಗಳನ್ನು, ಮ್ಯಾನುಸ್ಕ್ರಿಪ್ಟ್ಗಳನ್ನು ಸಂಶೋಧನೆ ಮಾಡುವಂತಹ, ಸಂಬೋಧನೆ ಪಾಠ ಮಾಡುವಂತಹ ಮತ್ತು ಸಂಪಾದನೆ ಎಡಿಟಿಂಗ್ ಮಾಡುವಂತಹ ಮತ್ತು ಸಂರಕ್ಷಣೆ ಪ್ರಿಸರ್ವೇಷನ್, ಈ ನಾಲ್ಕು ಅಂಶಗಳನ್ನಿಟ್ಟುಕೊಂಡು ಈ ವಿಭಾಗವನ್ನು ಆರಂಭ ಮಾಡಿದ್ದಾರೆ. ನಮ್ಮ ವಿಭಾಗದಲ್ಲಿ ಎಂ ಎ ಮತ್ತು ಪಿ ಜಿ ಡಿಪ್ಲೊಮಾ ಸರ್ಟಿಫಿಕೇಟ್ ಎಂಬಂಥ ಮೂರು ಕೋರ್ಸ್ಗಳನ್ನು ನಾವು ನಡೆಸ್ತಾ ಇದ್ದೇವೆ. ಎಂ ಎ ವಿದ್ಯಾರ್ಥಿಗಳಿಗೆ ವಿವಿಧ ಲಿಪಿಗಳನ್ನು, ಭಾರತದ ಅತ್ಯಂತ ಪ್ರಾಚೀನ ಲಿಪಿಗಳಾದಂತಹ ಬ್ರಾಹ್ಮಿ, ನಂದಿನಾಗರಿ, ತಿಗಳಾರಿ, ಶಾರದಾ ಈ ರೀತಿಯಾದಂಥ ಹತ್ತಕ್ಕೂ ಹೆಚ್ಚು ಲಿಪಿಗಳನ್ನು ನಾವು ಕಲಿಸ್ತೇವೆ. ಅಷ್ಟು ಮಾತ್ರ ಅಲ್ಲದೆ ಆ ಲಿಪಿಗಳಲ್ಲಿ ಇರುವಂತಹ ಮ್ಯಾನುಸ್ಕ್ರಿಪ್ಟ್ಗಳನ್ನು, ಹಸ್ತಪ್ರತಿಗಳನ್ನು ಅವರಲ್ಲಿ ಓದಿಸಿ ಅದನ್ನು ಎಡಿಟ್ ಮಾಡಿಸಿ ಪುಸ್ತಕ ಪುಸ್ತಕ ರೂಪದಲ್ಲಿ ಹೊರಗೆ ತರ್ತೀವಿ. ಮತ್ತು ಈ ರೀತಿಯಾದಂತಹ ಅಪರೂಪದ ಅತಿ ವಿಶಿಷ್ಟವಾದಂತಹ ಮ್ಯಾನುಸ್ಕ್ರಿಪ್ಟ್ಗಳನ್ನು ಪ್ರಿಸರ್ವೇಷನ್, ಸಂಪಾದನೆಯು ನಾವು ಸ ಸಂಗ್ರಹವನ್ನು ಮಾಡ್ತಾ ಇದ್ವಿ. ನಮ್ಮಲ್ಲಿ ಅತಿ ವಿಶಿಷ್ಟವಾದಂತಹ ದೊಡ್ಡದಾದಂತಹ ಹಸ್ತಪ್ರತಿ ಸಂಗ್ರಹಾಲಯ ಇದೆ. ಯಾರ ಮನೆಯಲ್ಲಿ ಹಸ್ತಪ್ರತಿಗಳಿದೆಯೋ ಅವರೆಲ್ಲವೂ ಕೂಡ ಅದನ್ನು ಸಂಪಾದನೆ ಸಂಪಾದನೆ ಮಾಡೋದಕ್ಕೆ, ಸಂರಕ್ಷಣೆ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತಾದರೆ ವಿಶ್ವವಿದ್ಯಾಲಯಕ್ಕೆ ತಂದು ಕೊಡಬಹುದು. ವಿಶ್ವವಿದ್ಯಾಲಯ ಎರಡು ರೀತಿಯಲ್ಲಿ ಕೆಲಸ ನಿರ್ವಹಿಸುತ್ತೆ. ಒಂದು, ವಿಶ್ವವಿದ್ಯಾಲಯವೇ ಇಲ್ಲಿ ಸಂರಕ್ಷಣೆ ಮಾಡುತ್ತೆ, ಅಥವಾ ಇದನ್ನು ಕ್ಲೀನ್ ಮಾಡಿ ಎಡಿಟ್ ಮಾಡಿ ಮತ್ತೆ ಪುನಃ ಒರಿಜಿನಲ್ ಅವರಿಗೇ ಕೊಡುವಂಥದ್ದು. ಈ ರೀತಿಯಾಗಿ ಎರಡು ರೀತಿಯಲ್ಲಿ ವಿಶ್ವವಿದ್ಯಾಲಯ ಕಾರ್ಯನಿರ್ವಹಣೆ ಮಾಡುತ್ತೆ. ಒಟ್ಟಿನಲ್ಲಿ ಈ ಅತ್ಯಂತ ಪ್ರಾಚೀನ ಹಸ್ತಪ್ರತಿಗಳ ಸಂರಕ್ಷಣೆ ಆಗಬೇಕಾದ್ದೇ ಈ ವಿಶ್ವವಿದ್ಯಾಲಯದ ಮಹಾರಾಜರ ಏನು ಸಂಕಲ್ಪ ಆಗಿತ್ತು ಅದನ್ನು ಕಾರ್ಯಗತಗೊಳಿಸುವಂತಹ ಒಂದು ಪುಟ್ಟ ಪ್ರಯತ್ನ ಇದಾಗಿದೆ. ಹಸ್ತಪ್ರತಿಗಳನ್ನು ಪ್ರಾಚೀನ ಕಾಲದಲ್ಲಿ ಹೇಗೆ ಹಸ್ತಪ್ರತಿಗಳಲ್ಲಿ, ಮ್ಯಾನುಸ್ಕ್ರಿಪ್ಟ್ಗಳಲ್ಲಿ, ತಾಳಗ್ರಂಥಗಳಲ್ಲಿ ಬರೀತಾ ಇದ್ರು ಎಂಬುದಕ್ಕೆ ಇದು ಕಂಠ ಎಂಬುದಾಗಿ ಇದಕ್ಕೆ ಇದನ್ನು ಹಿಡಿಯುವಂಥ, ನಾವೀಗ ಪೆನ್ ಏನು ಉಪಯೋಗ ಮಾಡ್ತಾ ಇದ್ದೀವಿ, ಪ್ರಾಚೀನ ಕಾಲದಲ್ಲಿ ಇದು ಕಂಠವನ್ನು ಉಪಯೋಗ ಮಾಡ್ತಾ ಇದ್ರು. ಶೈವ ಕಂಠ ಇದು. ಶಿವ ಉಪಾಸಕನಾದಂತಹ ಲೇಖಕ ಅಥವಾ ಮಹಾರಾಜ ಏನಿದ್ದಾನೋ ಅವನು ಆ ರೀತಿಯಾದಂತಹ ಒಂದು ಸಿಂಬಲ್, ತ್ರಿಶೂಲದ ಸಂಜ್ಞೆಯುಳ್ಳಂತಹ ಕಂಠವನ್ನು ಮಾಡಿ ಇದನ್ನು ತಾಳಪತ್ರಗಳನ್ನು ಹೀಗೆ ಇಟ್ಕೊಂಡು ಈ ರೀತಿಯಾಗಿ ಕಂಠದಲ್ಲಿ ಅತ್ಯಂತ ಚಿಕ್ಕದಾಗಿ ಬರೀತಾ ಇದ್ರು. ಇದು ವಿವಿಧ ರೂ ಆಕೃತಿಗಳಲ್ಲಿ ಸಿಗ್ತಾ ಇದ್ವು. ಈ ಕಂಠ ಪ್ರಾಚೀನ ಕಾಲದಲ್ಲಿ ವಿವಿಧ ಆಕೃತಿಗಳೇ ಅತ್ಯಂತ ಸುಂದರವಾದಂತಹ ಕಂಠಗಳನ್ನು ನಾವು ಪ್ರಾಚೀನ ಕಂಠಗಳನ್ನು ನಾವು ಕಾಣಬಹುದು. ಇದು ತಾಳಪತ್ರ. ತಾಳಪತ್ರದಲ್ಲಿ ಬರೆಯುವುದಕ್ಕೆ ಈ ರೀತಿಯಾದಂಥ ಕಂಠಗಳನ್ನು ಉಪಯೋಗ ಮಾಡ್ತಾ ಇದ್ವು. ಅದೇ ರೀತಿಯಾಗಿ ಭೂರ್ಜಪತ್ರ, ಉತ್ತರ ಭಾರತದಲ್ಲಿ ಭೂರ್ಜಪತ್ರ ಇರುತ್ತೆ. ಆದರೆ ಭೂರ್ಜಪತ್ರದಲ್ಲಿ ಕಂಠದ ಉಪಯೋಗ ಅಲ್ಲ, ಅದು ಕಾಗದದಂತೆ ಇರುತ್ತೆ, ಭೂರ್ಜ ಮರದ ತೊಗಟೆ ಆಗಿರುತ್ತೆ. ಅದರಲ್ಲಿ ಶಾಯಿಯನ್ನು ಬಳಸಿ ಸಾಯಿ ಶಾಯಿಯನ್ನು ಅದ್ದಿ ಅದರಲ್ಲಿ ಬರೀತಾ ಇದ್ರು. ನಮ್ಮ ದಕ್ಷಿಣ ಭಾರತದಲ್ಲಿ ತಾಳಪತ್ರದ್ದೇ ಹೆಚ್ಚಿನ ಉಪಯೋಗವಾಗಿದೆ. ತಾಳಪತ್ರದಲ್ಲಿ ಬರೆಯುವಂತಹ ಸಂದರ್ಭದಲ್ಲಿ ಅಕ್ಷರಗಳನ್ನು, ಅತಿ ವಿಶಿಷ್ಟವಾದಂತಹ ಅಕ್ಷರಗಳನ್ನು ಬಳಸ್ತಾ ಇದ್ರು. ಈ ಗ್ರಂಥ, ತಿಗಳಾರಿ ಈ ಅಕ್ಷರಗಳನ್ನು ನೋಡಿದರೆ ಅದು ವೃತ್ತಾಕಾರದಲ್ಲಿ ಇರುವಂತಹ ಅಕ್ಷರಗಳು. ನಮ್ಮ ದೇವನಾಗರಿ ಅಕ್ಷರ ಏನಿದೆ ಅದ್ರ ಮೇಲೆ ತಲೆ ಕಟ್ಟಿದೆ. ಈ ತಲೆಕಟ್ಟಿರುವಂತಹ ಅಕ್ಷರವನ್ನು ಬರೆದ್ರೆ ಏನಾಗುತ್ತೆ, ಅದು ಕತ್ತರಿಸಿ ಹೋಗುತ್ತೆ, ಕಟ್ಟಾಗುತ್ತೆ. ಆದ್ದರಿಂದ ನಮ್ಮ ಹಿಂದಿನವರು ಯೋಚನೆ ಮಾಡಿ ಯಾವುದಕ್ಕೆ ಆ ರೀತಿಯಾಗಿ ಯಾವ ಅಕ್ಷರವನ್ನು ಬಳಸುವುದರಿಂದ ಈ ತಾಳಪತ್ರ ಸಂರಕ್ಷಣೆ ಆಗುತ್ತೋ, ತುಂಡಾಗೋದಿಲ್ವೋ ಅಂತಹ ಅಕ್ಷರಗಳನ್ನು ಬಳಸ್ತಾ ಇದ್ರು. ಗ್ರಂಥಾಕ್ಷರ ಇರಬಹುದು, ತಿಗಳಾರಿ ಇರಬಹುದು, ಇದೆಲ್ಲವೂ ಕೂಡ ವೃತ್ತಾಕಾರದಲ್ಲಿ ಇರ್ತಾ ಇದ್ವು. ಇದರಿಂದಾಗಿ ದೀರ್ಘಕಾಲ ಬಾಳ್ವಿಕೆ ಬರ್ತಾ ಇದ್ವು. ಅದರಿಂದ ನಮಗೆ ಹೆಚ್ಚಿನ ಹಿಂದಿನ ಏನು ತಾಳಪತ್ರಗಳಿದೆ ಅದೆಲ್ಲವೂ ನಂದಿನಾಗರಿ, ಗ್ರಂಥ, ತಿಗಳಾರಿ ಈ ಮೂರು ಲಿಪಿಗಳಲ್ಲಿ ದಕ್ಷಿಣ ಭಾರತದಲ್ಲಿ ಅತ್ಯಂತ ಹೆಚ್ಚು ನಮಗೆ ಲಭ್ಯವಾಗುತ್ತೆ. ಇನ್ನು ಈಗ ಆಧುನಿಕ ಇದರ ಪ್ರಕಾರ ನಾವು ಸಂರಕ್ಷಣೆಗೆ ಸಿಕ್ಕಿದಂತಹ ಮ್ಯಾನುಸ್ಕ್ರಿಪ್ಟ್ಗಳನ್ನು ಮೊತ್ತ ಮೊದಲಿಗೆ ಅದರಲ್ಲಿರುವಂತಹ ಧೂಳನ್ನು ನಾವು ತೆಗಿಬೇಕಾಗತ್ತೆ. ಆದ್ದರಿಂದ ಸಾಮಾನ್ಯ ನಾವು ಉಪಯೋಗಿಸುವಂಥ ಬ್ರಷನ್ನು ಇಟ್ಕೊಂಡು ಮಧ್ಯದಲ್ಲಿ ಇಟ್ಕೊಂಡು ಧೂಳನ್ನು ಈ ರೀತಿಯಾಗಿ ಮೊದಲಿಗೆ ತೆಗಿತೀವಿ. ಅದಾದಮೇಲೆ ಸಿಟ್ರನಲ್ ಆಯಿಲ್ ಅದನ್ನು ನಾವು ಬಳಸಿ, ಸಿಟ್ರನಲ್ ಆಯಿಲ್ ಬಳಸಿ ಅದನ್ನು ಆಯಿಲಿಂಗ್ ಮಾಡ್ತೀವಿ. ಆಗ ಇದು ನೀಟಾಗಿ ಕಾಣಿಸುತ್ತೆ, ಶುದ್ಧವಾಗಿ ಕಾಣಿಸುತ್ತೆ. ಒಂದು ಸಲ ನಾವು ಆಯಿಲಿಂಗ್ ಮಾಡಿಸಿದ್ರೆ ಸುಮಾರು ಒಂದರಿಂದ ಎರಡು ವರ್ಷಗಳ ಕಾಲ ಅದು ಭದ್ರವಾಗಿರುತ್ತೆ. ಮತ್ತೆ ಪುನಃ ಅದನ್ನು ಆಯಿಲಿಂಗ್ ನಾವು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನಿರಂತರ ಮಾಡ್ತಾ ಇರೋದ್ರಿಂದ ಸುಮಾರು ಒಂದು ತಾಳ ಗ್ರಂಥದ ಗುಚ್ಛ ನಮಗೊಂದು ಮುನ್ನೂರರಿಂದ ಐನೂರು ವರ್ಷಗಳ ಕಾಲ ಬಾಳ್ವಿಕೆ ಬರುತ್ತೆ. ಅದಾದ್ಮೇಲೆ ಏನು ಮಾಡಬೇಕು, ಅದು ಜೀರ್ಣ ಆಗ್ತಾ ಇದ್ದಂತೆ ಹಿಂದಿನ ಕಾಲದಲ್ಲಿ ರಾಜರ ಆಸ್ಥಾನದಲ್ಲಿ ಲೇಖಕರು ಅಂತಲೇ ಇರ್ತಾ ಇದ್ರು. ಅವನಿಗೆ ಹುದ್ದೆಯ ಲೇಖಕ ಅಂತ ಹೇಳೋದು ಹುದ್ದೆಯಾಗಿರುತ್ತೆ. ಅವನು ಕಾಪಿ ಮಾಡುವಂಥದ್ದು, ನೋಡಿದ್ದನ್ನು ಯಥಾವತ್ತಾಗಿ ನೋಡೋದು. ಅದನ್ನು ಅವನು ಕೊನೆಯಲ್ಲಿ ಬರೀತಾನೆ, ಇಲ್ಲಿ ಶುದ್ಧಾಶುದ್ಧ ನನಗೆ ಗೊತ್ತಿಲ್ಲ, ನಾನು ಯಥಾ ಪ್ರಕಾರವಾಗಿ ಏನಿದೆಯೋ ಅದನ್ನು ಅಲ್ಲೇ ಹಾಗೇ ಬರೆದೀನಿ, ಅಬದ್ಧೋವಾ ಸುಬದ್ಧೋವಾ, ಅದು ತಪ್ಪಿದೆಯೋ ಸರಿ ಇದೆಯೋ ನನ್ನದಲ್ಲ. ಅಂದ್ರೆ ಅವನು ಭಯದಿಂದ ಹೇಳ್ತಾನೆ, ಅಕಸ್ಮಾತ್ ತಪ್ಪಾಗಿದ್ರೆ ಹೊಣೆಗಾರ ನಾನಲ್ಲ, ಅಲ್ಲಿ ಏನಿದೆಯೋ ಅದನ್ನು ಹಾಗೇ ಬರೀತೀನಿ ಎಂಬುದಾಗಿ ಲೇಖಕರು ಆ ರೀತಿಯಾಗಿ ಬರೀತಾ ಇದ್ರು. ಹೀಗೆ ಲೇಖಕರು ಅದನ್ನು ಬರೆದು ಸಂರಕ್ಷಣೆ ಮಾಡ್ತಾ ಇದ್ರು. ಮಹಾರಾಜರು, ನಮ್ಮ ಮೈಸೂರು ಮಹಾರಾಜರು ಇಂಥ ತಾಳಪತ್ರಗಳನ್ನು ಸಂರಕ್ಷಣೆ ಮಾಡೋದಕ್ಕಾಗಿ ಕೇವಲ ತಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಬೇರೆ ರಾಜ್ಯಗಳಿಗೆ ಕಳಿಸುವುದಕ್ಕಾಗಿ ವಿವಿಧ ಲಿಪಿಗಳಲ್ಲಿ ಶಾರದಾ ಲಿಪಿಯಲ್ಲಿ ಬರ ಬರೆಸಿ ಉತ್ತರ ಭಾರತಕ್ಕೆ ಕಳಿಸಿಕೊಡ್ತಾ ಇದ್ರು. ಕರ್ನಾಟಕದಲ್ಲಿ ರಚನೆಯಾದಂತಹ ಗ್ರಂಥ ಉತ್ತರ ಭಾರತ ಕಾಶ್ಮೀರದಲ್ಲಿ ನಮಗೆ ಸಿಗುತ್ತೆ, ಶಾರದಾ ಲಿಪಿಯಲ್ಲಿ ಸಿಗುತ್ತೆ. ಅಲ್ಲಿಯ ವಿದ್ವಾಂಸರಿಗೆ ಸಂಸ್ಕೃತ ಗೊತ್ತಿದೆ, ಶಾರದಾ ಲಿಪಿ ಗೊತ್ತಿದೆ. ಆದ್ದರಿಂದ ಶಾರದಾ ಲಿಪಿಯಲ್ಲಿ ಇಲ್ಲಿ ಬರೆಸಿ ಅಲ್ಲಿಗೆ ಕಳಿಸ್ಕೊಡ್ತಾ ಇದ್ರು. ಇದರಿಂದಾಗಿ ಈ ಇಲ್ಲಿಯ ವಿದ್ವಾಂಸರ ಗ್ರಂಥಗಳೆಲ್ಲವೂ ದೇಶದೆಲ್ಲೆಡೆ ಪ್ರಚಾರ ಆಗ್ತಾ ಇದ್ವು. ಮೈಸೂರು ಮಹಾರಾಜರು ಅತಿ ಹೆಚ್ಚು ಗ್ರಂಥಗಳನ್ನು ಪ್ರಚಾರ ಮಾಡಿದ್ದಾರೆ. ಈ ರೀತಿಯಾಗಿ ಲೇಖಕರನ್ನು ಇಟ್ಟುಕೊಂಡು ಲೇಖಕರ ಮೂಲಕ ಬೇರೆ ಬೇರೆ ಲಿಪಿಗಳಲ್ಲಿ ಬಳಸಿ ಯಾವ ಯಾವ ಪ್ರದೇಶದಲ್ಲಿ ಯಾವ ಯಾವ ಲಿಪಿಗಳಿದೆಯೋ ಆ ಲಿಪಿಗಳಲ್ಲಿ ಇಲ್ಲಿ ಬರೆಸಿ ಅದನ್ನು ಅಲ್ಲಿಗೆ ಕಳಿಸ್ಕೊಡ್ತಾ ಇದ್ರು. ಇದರಿಂದ ಗ್ರಂಥ ಎಲ್ಲ ಕಡೆ ಪ್ರಚಾರ ಆಗ್ತಾ ಇದ್ವು.
ನಮಸ್ಕಾರ, ನನ್ನ ಹೆಸರು ಪ್ರೊಫೆಸರ್ ಸಿ ಪಾಲಯ್ಯ ಅಂತ. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುವಂತಹ ಸಂಸ್ಕೃತ ಶಿಕ್ಷಣ ನಿರ್ದೇಶಾಲಯದ ನಿರ್ದೇಶಕನಾಗಿ ನಾನು ಕೆಲಸ ಮಾಡುತ್ತಿದ್ದೇನೆ. ಎರಡು ಸಾವಿರದ ಹತ್ತಕ್ಕಿಂತ ಪೂರ್ವದಲ್ಲಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯವು ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಈ ಸಂಸ್ಕೃತ ಶಿಕ್ಷಣ ನಿರ್ದೇಶಾಲಯವು ಸಿ ಪಿ ಐ ಬೋರ್ಡ್ನಲ್ಲಿತ್ತು. ಅಂದರೆ ಈಗೇನು ನಾವು S S L C board ಅಂತ ಹೇಳ್ತೀವೋ ಆ ಒಂದು ಕಚೇರಿನಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿತ್ತು. ಈ ವಿಶ್ವವಿದ್ಯಾಲಯ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯವು ಎರಡು ಸಾವಿರದ ಹತ್ತರಲ್ಲಿ ಪ್ರಾರಂಭವಾದ ನಂತರ ಸಂಸ್ಕೃತಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪಾಠಶಾಲೆಗಳು, ಕಾಲೇಜುಗಳು ಒಂದೇ ಛತ್ರಿಯ ಅಡಿಯಲ್ಲಿ ಬರಬೇಕೆನ್ನುವ ಉದ್ದೇಶದಿಂದ ಸಂಸ್ಕೃತ ವಿಶ್ವವಿದ್ಯಾಲಯ ಸ್ಥಾಪನೆ ಆದ ನಂತರ ಸಂಸ್ಕೃತಕ್ಕೆ ಸಂಬಂಧಪಟ್ಟಂಥ ಎಲ್ಲ ಶಿಕ್ಷಣ ಸಂಸ್ಥೆಗಳನ್ನು ಕರ್ನಾಟಕ ಸಂಸ್ಕೃತ ಶಿಕ್ಷಣ ಸಂಸ್ಕೃತ ವಿಶ್ವವಿದ್ಯಾಲಯದ ಅಡಿಯಲ್ಲಿ ತಂದು ಈ ಒಂದು ಸಂಸ್ಕೃತ ಶಿಕ್ಷಣ ನಿರ್ದೇಶಾಲಯವನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭಿಸಲಾಯಿತು. ಈಗ ಪ್ರಸ್ತುತ ಈ ಸಂಸ್ಕೃತ ಶಿಕ್ಷಣ ನಿರ್ದೇಶಾಲಯದ ಮುಖ್ಯ ಉದ್ದೇಶ ಏನಂತಂದರೆ, ಪ್ರಾಥಮಿಕ ಹಂತದಿಂದ ಉನ್ನತ ಶಿಕ್ಷಣದವರೆಗೆ, ಅಂದರೆ ಪ್ರಾಥಮಿಕ ಹಂತದಿಂದ ಅಂದರೆ ಪ್ರಥಮ, ಕಾವ್ಯ, ಸಾಹಿತ್ಯ, ವೇದ ಪ್ರಥಮ, ವೇದ ಪ್ರವೇಶ, ವೇದ ಮೂಲ, ಈ ಒಂದು ಶಿಸ್ತಿನಲ್ಲಿ ಸಂಸ್ಕೃತವನ್ನು ಬಹಳ ಪ್ರಾರ ಪಾರಂಪರಿಕವಾಗಿ ಅಧ್ಯಯನ ಮಾಡುವ ಬೇಕು ಎನ್ನುವ ಉದ್ದೇಶದಿಂದ ಈ ಸಂಸ್ಕೃತ ಪಾಠಶಾಲೆಗಳು ಸುಮಾರು ನಮ್ಮ ಕರ್ನಾಟಕದಲ್ಲಿ ಇನ್ನೂರ ಎಪ್ಪತ್ತೊಂದು ಅನುದಾನ ಸಹಿತ ಸಂಸ್ಕೃತ ಪಾಠಶಾಲೆಗಳು. ಅನುದಾನ ಸಹಿತ ಎಂದರೆ ಸರ್ಕಾರದಿಂದ ಅನುದಾನವನ್ನು ಪಡೆದು ಕಾರ್ಯನಿರ್ವಹಿಸುವಂತಹ ಪಾಠಶಾಲೆಗಳ ಸಂಖ್ಯೆ. ಅದೇ ರೀತಿ ಶಿಕ್ಷಕರು ಸಹ ಸುಮಾರು ಏಳುನೂರು ಜನ ಸಂಸ್ಕೃತ ಶಿಕ್ಷಕರು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ತಾಲೂಕುಗಳಲ್ಲೂ ಸಹ ಈ ನಮ್ಮ ಸಂಸ್ಕೃತ ಪಾಠಶಾಲೆಗಳು ಪ್ರಾರಂಭವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಅನುದಾನವನ್ನು ಪಡೆಯದೆ ಸ್ವಹಿತಾಸಕ್ತಿಯಿಂದ ಸುಮಾರು ನಾನ್ನೂರ ಐವತ್ತು ಸಂಸ್ಕೃತ ಪಾಠಶಾಲೆಗಳು ಸಹ ಕಾರ್ಯವನ್ನು ನಿರ್ವಹಿಸುತ್ತಾ ಬಂದಿದ್ದು, ಈ ಒಂದು ಸಂಸ್ಕೃತ ಶಿಕ್ಷಣ ನಿರ್ದೇಶಾಲಯದ ಮುಖ್ಯ ಉದ್ದೇಶ ಏನಂತಂದರೆ ಸಂಸ್ಕೃತ ಭಾಷೆಯ ಪ್ರಚಾರ ಪ್ರಸಾರವನ್ನು ಮಾಡುತ್ತಾ ಸಮಾಜದಲ್ಲಿ ಚಿಕ್ಕ ವಯಸ್ಸಿನಿಂದಲೇ ಸಂಸ್ಕೃತ ಅಧ್ಯಯನವನ್ನು ಮಾಡಿ ಸಮಾಜಕ್ಕೆ ಸತ್ಪ್ರಜೆಗಳನ್ನಾಗಿ ನಿ ಸತ್ಪ್ರಜೆಗಳನ್ನು ಮಾಡಿ ನಿರ್ಮಿಸಬೇಕೆನ್ನುವ ಉದ್ದೇಶದಿಂದ ಈ ಸಂಸ್ಕೃತ ಶಿಕ್ಷಣ ನಿರ್ದೇಶಾಲಯವು ಕಾರ್ಯವನ್ನು ನಿರ್ವಹಿಸುತ್ತಾ ಇದೆ. ನಮ್ಮ ಸಂಸ್ಕೃತ ಶಿಕ್ಷಣವನ್ನು ಇಂದಿನ ಒಂದು ಸಾಂಪ್ರದಾಯಿಕ ನೆಲೆಗಟ್ಟಿನಲ್ಲಿ, ಇಂದಿನ ಒಂದು ಆಧುನಿಕ ಆಧುನಿಕ ಯುಗದಲ್ಲಿ ಯಾವ ರೀತಿ ಅದು ಸಾಮಾನ್ಯ ಜನರಿಗೆ ತಲುಪುವ ನಿಟ್ಟಿನಲ್ಲಿ ಈ ಸಂಸ್ಕೃತ ಶಿಕ್ಷಣ ನಿರ್ದೇಶಾಲಯವು ಕೆಲವು ಯೋಜನೆಗಳನ್ನು ಕಳೆದ ಹತ್ತು ವರ್ಷಗಳಿಂದಲೂ ಸಹ ಹಮ್ಮಿಕೊಂಡು ಬಂದಿದ್ದು, ಶಿಕ್ಷಕರಿಗೆ, ವಿಶೇಷವಾಗಿ ಶಿಕ್ಷಕರಿಗೆ ಸೇತು ಬಂದ ಕಾರ್ಯಕ್ರಮಗಳು, ಸಂಭಾಷಣಾ ಶಿಬಿರಗಳು, ಲಘು ಲಘು ನಾಟಕಗಳು, ಸಂಸ್ಕೃತದಲ್ಲಿರ್ತಕ್ಕಂಥ ಲಘು ಲಘು ನಾಟಕಗಳನ್ನು ಗ್ರಾಮದ ಮಟ್ಟದಲ್ಲಿ ಒಂದು ಪ್ರಚಾರವನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಅದರ ಈ ಸಂಸ್ಕೃತದ ಗಂಧವನ್ನು ಪಸರಿಸುವ ಕೆಲಸವೂ ಸಹ ನಡೆದುಕೊಂಡು ಬಂದಿದೆ. ಈಗ ನಾವೇನು ನಮ್ಮ ಹೊಸ ವಿಶ್ವವಿದ್ಯಾಲಯ ಸ್ಥಾಪನೆ ಆಗಬೇಕಂತ ತಿಪ್ಪಸಂದ್ರಕ್ಕೆ ಹೋಗ್ತೈತೆ, ಅಲ್ಲಿಯೂ ಸಹ ಒಂದು ಗ್ರಾಮವನ್ನು ದತ್ತು ತೆಗೆದುಕೊಂಡು ಒಂದು ಸಂಸ್ಕೃತ ಗ್ರಾಮವನ್ನು ನಿರ್ಮಿಸಬೇಕಂತಕ್ಕಂಥ ಒಂದು ಧ್ಯೇಯನ್ನು ಸಹ ಸಂಸ್ಕೃತ ಶಿಕ್ಷಣ ನಿರ್ದೇಶಾಲಯವು ಹೊಂದಿದೆ ಎಂದು ನಾನು ತಿಳಿಸಲು ಬಯಸುತ್ತೇನೆ.
ನಮಸ್ಕಾರ, ನನ್ನ ಹೆಸರು ಚೈತನ್ಯ ಲಕ್ಕುಂಡಿ ಅಂತ ಹೇಳಿ. ನಾನು ಕರ್ನಾಟಕ ಸಂಸ್ಕೃತ ಯೂನಿವರ್ಸಿಟಿಯಲ್ಲಿ ಈಗ ಪಿ ಎಚ್ ಡಿ ಮಾಡ್ತಾ ಇದ್ದೇನೆ. ವ್ಯಾಕರಣ ವಿಭಾಗದಲ್ಲಿ ಪಿ ಎಚ್ ಡಿ ಮಾಡ್ತಾ ಇದ್ದೇನೆ. ಇಲ್ಲಿ ನಮ್ಮ ವ್ಯಾಕರಣ ವಿಭಾಗಾಧ್ಯಕ್ಷರು ಪ್ರೊಫೆಸರ್ ಶಿವಾನಿ ಅಂತ ಆಗಿದ್ದಾರೆ. ಅವ್ರ ಕಡೆಗೆ ನಾನು ವ್ಯಾಕರಣವನ್ನು ಕಲಿತು ಇಲ್ಲೇ ವ್ಯಾಕರಣದಲ್ಲಿ ಪಿ ಎಚ್ ಡಿ ಕೂಡ ಮಾಡ್ತಾ ಇದ್ದೇನೆ. ಮುಂಚೆ ನಾನು ಕಲ್ತಿರೋದೇನೆಂದರೆ, ನಾನು ಇಂಜಿನಿಯರಿಂಗ್ ಮಾಡಿರೋದು, ಮುಂಚೆ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಮಾಡಿರೋದು. ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಮಾಡಿ ಅದಾದಮೇಲೆ ಎಮ್ ಎಸ್ ಅಂತ ರಿಸರ್ಚ್ ಪರ್ಸ್ಯೂ ಮಾಡಿರೋದು. ಒಂದು ವರ್ಷ ರಿಸರ್ಚ್ ಪರ್ಸ್ಯೂ ಮಾಡಿರೋದು I I T Tirupati ಅಲ್ಲಿ ರಿಸರ್ಚನ್ನು ಪರ್ಸ್ಯೂ ಮಾಡಿ, ಅದು ಕೂಡ ಸಾಫ್ಟ್ವೇರ್ ಇಂಜಿನಿಯರಿಂಗಲ್ಲಿ ರಿಸರ್ಚನ್ನು ಪರ್ಸ್ಯೂ ಮಾಡಿ, ಅದಾದಮೇಲೆ ಈಗ ಸಂಸ್ಕೃತವನ್ನು ಕಲಿತು ಎಮ್ ಎ ವ್ಯಾಕರಣವನ್ನು ಮಾಡಿ ಈಗ ಪಿ ಎಚ್ ಡಿಯನ್ನು ಮಾಡ್ತಾ ಇದ್ದೇನೆ. ಈಗ ನಮ್ಮ ವಿಭಾಗದಲ್ಲಿ ಈ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಸಂಭಾಷಾ ಅಂತ ಒಂದು ಗಣ ಇದೆ. ಈ ಗಣದಲ್ಲಿ ನಾನು ಕೂಡ ಒಂದು ಸಹಭಾಗಿಯಾಗಿದ್ದೇನೆ. ಇಲ್ಲಿ ನಾವು ಬೇರೆ ಬೇರೆ ಪ್ರಾಜೆಕ್ಟ್ಸ್, ಈಗ ಪರಿಯೋಜನೆಗಳು ನಮ್ಮ ಛಾತ್ರರಿಂದ ಆಗಲಿ ಅಥವಾ ಹೊರಗಿಂದ ಆಗಲಿ, ನಾವೆಲ್ಲ ಬೇರೆ ವಿವಿಧವಾದ ಸಂಸ್ಕೃತಕ್ಕೆ ಉಪಕಾರಕವಾದ, ಶಾಸ್ತ್ರಕ್ಕೆ ಉಪಕಾರಕವಾದ ಎಲ್ಲ ಪರಿಯೋಜನೆಗಳನ್ನು ಅಳವಡಿಸ್ಕೊಳ್ತೇವೆ.
ಈ ಒಂದು ಸಂದರ್ಭದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೇನೆಂದರೆ, ನಮ್ಮ ಶಾಸ್ತ್ರಕ್ಕೆ ಪ್ರಯೋಜನ ಹೇಗಾಗತ್ತೋ, ಶಾಸ್ತ್ರ ಸಂವರ್ಧನೆ ಯಾವ ಥರ ಆಗತ್ತೋ, ನಾವು ಆ ಥರನೇ ಕಾರ್ಯರತ ಇದ್ದೇವೆ. ಅತಃ ನೀವು ಏನಾದರೂ ಸಹಾಯ ಮಾಡಬೇಕಾಗಲಿ ಅಥವಾ ಕಲಿಬೇಕಾಗಲಿ, ಆ ಥರ ಏನಾದರೂ ಇದ್ದರೆ ನೀವು ಕೂಡ ಇಲ್ಲಿ ಬಂದು ನಮ್ಮ ಜೊತೆ ಮಾತಾಡಬಹುದು, ಸಂಭಾಷಣೆ ಮಾಡಬಹುದು, ಸಂಸ್ಕೃತ ಕಲಿಬಹುದು. ಶಾಸ್ತ್ರಗಳ ರಕ್ಷಣೆ ಮತ್ತು ಅದರ ಸಂವರ್ಧನ ಎರಡೂ ಕೂಡ ಮಾಡಬೇಕಂತ ನಮ್ಮ ಕರ್ತವ್ಯವಾಗಿರುತ್ತೆ. ಅತಃ ಅಷ್ಟು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ.
Namaste. I am Professor Shivani from Karnataka Samskrita University. I am heading the Department of Vyakarana and I am a Dean of uh, Faculty of Shastra. Uh, so we are offering many programs here. Um, from my department, uh, we offer two programs. One is M A in um, Vyakarana, so grammatical studies actually. Uh, so uh, we teach uh, not only grammar uh, and its applications also, see computational linguistics and all. Uh, so we are, um, we are also focusing on Sanskrit computational linguistics. It's a very new area um, uh, of research, multidisciplinary research. And also we have introduced um, a, a um, undergraduate program, uh, B A in Shastra. Okay, so that is um, uh, after N E P, it's based on N E P, it's an honors program. Uh, so what we are doing, see, um, in Sanskrit, Sanskrit is Sanskrit because of Shastras. Okay, it's, it's a science. Shastra means science. So what we are doing, we are, um, uh, t-, uh, so see, students should study Shastras. Okay, now Shastra means it includes Vyakarana, Nyaya, Alankara and Vedanta, everything. All are Shastras, Sanskrit Shastras. So this is for, uh, three plus one year, three plus one year, three years, uh, graduation plus one year, um, then honors. So first year what we do, we introduce all the Shastras. So they will get an idea of each and every Shastra, for Nyaya Shastra, all the basic texts of Shastras. Then, um, next year onwards they can choose. So then they, they, they will have the aware about, aware of Shastras, so all Shastras in Sanskrit. Then um, they can, if they want to continue with Vyakarana, they can go with Vyakarana or Nyaya, like that. And also technical also, technical education, computer, programming, everything we, uh, teach. So this is something like a multidisciplinary program. Uh, so once the one student, uh, comes out of this, um, uh, Shastra, B A Shastra, so they'll, he'll be able to go to I I T or any I A S or any field, um, uh, in, uh, the society. So, and also we, uh, will be having one, uh, postgraduate diploma, uh, in Sanskrit computational linguistics, which means, uh, application of Sanskrit in computer, computers and vice versa. That is also many software engineers and Sanskrit scholars and uh, others are also um, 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 no, are there. Uh, so these are the uh, just overview of our department. Uh, so if anything else you want, I can.
No.
<laughs> Hmm.
<coughs> Anything else? Any specialization of your department?
Yeah, we have this, this department is actually we have uh, multifaceted um, faculty. See, we have traditional scholars, okay, like Archana, like, and we have um, sci- computer scientists we have here in our department, and modern scholars. So this is a mix of uh, all this, no, because we are not only focusing on uh, traditional uh, Sanskrit, that is also we are giving importance. At the same time, we are looking at the modern education also. So application of Sanskrit, that's why we are working with many I I Ts also. See, we have a project on machine translation in this department. We are working with um, uh, three I I Ts and one I A, uh, the I I S C. So like that very, uh, so see, even students uh, after completing program uh, courses here, they can also join to projects. And also see in M A, every M A end semester they have to do one project uh, for clearing their uh, this B Ed uh, degree as well as M A, uh, masters.
Mm-hmm.
So that masters, we insist them to do something uh, creative, innovative. So then application oriented. So they now they, the, the, the students are very, you know, we train, way, um, they, they are getting very good training and they will be able to do that. So we have very, we have a lot of um, um, uh, tools created, and uh, we have a website called Sambhasha. Sambhasha means Samskrita Bhasha or Sanganaka Bhasha, language of computer. Okay, so we have a website also for this department, and we, um, the, you know, in that, uh, um, Sambhasha, we have many tools for learning Sanskrit, application of Sanskrit and all. We have a lot of tools also, and uh, he is um, Chaitanya. Uh, you can take this also. No, uh, Chaitanya, he is actually um, uh, from um, computer science field, and now after coming over here, he studied M A and um, uh, then M A, and now he is pursuing his P H D, and he uh, um, um, J R, he is a J R F student actually.
Yeah, we will take it later.
Uh, so this is about our department. And Sambhasha also, no, see, students develop lot of um, uh, projects. We upload those projects, and also we also have many projects from mighty uh, central government and uh, uh, central government, Central Samskrita University and all, many projects, some um, uh, some almost some one to one plus crore projects we have.
And so all those will be available, all those are available under the Sambhasha website. This is the overview of our department. So, uh, this is no the, uh, the Karnataka Samskrita University is um, a traditional come modern university actually. So this is not just for um, learning uh, Sanskrit, uh, only not for not only for speaking. This is for actually uh, learning Shastras and um, uh, implementing these Shastras into today day-to-day life actually. That's why we are training uh, students, computer, everything we are, and English. We are giving coaching and how to write papers, how to write thesis and uh, dissertation. So we are giving all this training actually. So this is our use. Thank you very much.
Sir ನಮಸ್ತೆ, ನಾನು ವಿದ್ವಾನ್ ಎಂ ಶಿವಮೂರ್ತಿ ಅಂತ, ಸಹಾಯಕ ಕುಲಸಚಿವರು ಮತ್ತು ಅಧಿಕ ಪ್ರಭಾರವಾಗಿ ಉಪ ಹಣಕ ಉಪ ಹಣಕಾಸು ಅಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಆಡಳಿತ ಮತ್ತು ಎಸ್ಟಾಬ್ಲಿಷ್ಮೆಂಟು, ಆಮೇಲೆ ಅಡ್ಮಿನಿಸ್ಟ್ರೇಷನ್, ಆಮೇಲೆ ಫೈನಾನ್ಸ್ ಸಂಬಂಧಪಟ್ಟದ್ದು ಎಲ್ಲ ಕೆಲಸನೂ ನಾನು ಇಲ್ಲಿ ವಿಶ್ವವಿದ್ಯಾಲಯದಲ್ಲಿ ನಿರ್ವಹಿಸ್ಕೊಂಡು ಹೋಗ್ತಾಯಿದ್ದೀನಿ. ಎರಡು ಸಾವಿರದ ಹನ್ನೆರಡರಿಂದ ನಾನು ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಸರ್. ಎರಡು ಸಾವಿರದ ಹತ್ತರಲ್ಲಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಸ್ಥಾಪನೆ ಆಯಿತು. ಇದಕ್ಕಿಂತ ಮುಂಚೆ ಈ ಸಂಸ್ಕೃತ ಪಾಠಶಾಲೆಗಳು ಮತ್ತು ಸಂಸ್ಕೃತ ಕಾಲೇಜುಗಳು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಅಡಿಯಲ್ಲಿತ್ತು. ಅಲ್ಲಿ ಅಡ್ಮಿನಿಸ್ಟ್ರೇಷನ್ನು ಮತ್ತು ಸ್ಯಾಲ್ರಿ ಅದೆಲ್ಲ ಆಗ್ತಾಯಿತ್ತು. ಆದರೆ ಹಿಂದೆ ಇದೇ ಶಿಕ್ಷಕರು ಆರು ತಿಂಗಳು ಮೂರು ತಿಂಗಳಿಗೊಮ್ಮೆ ಸ ವೇತನ ತಗೊಳ್ಳುವಂಥ ಪರಿಸ್ಥಿತಿ ಇತ್ತು. ವಿಶ್ವವಿದ್ಯಾಲಯ ಪ್ರಾರಂಭವಾಯಿತು. ಮೊದಲನೇ ಕುಲಪತಿಗಳಾಗಿ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ಪ ಮೊದಲನೇ ಕುಲಪತಿಗಳಾಗಿ ನೇಮಕವಾಗಿ ಸಾಕಷ್ಟು ಸುಧಾರಣೆಗಳನ್ನು ತಂದು ಅಂದಿನಿಂದ ಶಿಕ್ಷಕರಿಗೆ ಪ್ರತಿ ತಿಂಗಳು ಹತ್ತು ಅದು ಐದನೇ ತಾರೀಕಿನೊಳಗೆ ವೇತನವನ್ನು ಮಾಡುವಂತೆ ಜಾರಿ ಮಾಡಿ, ಆಮೇಲೆ ಸುಮಾರು ಪೋಸ್ಟ್ ಹುದ್ದೆಗಳು ಸುಮಾರು ಮುನ್ನೂರು ನಾನ್ನೂರು ಹುದ್ದೆಗಳು ಖಾಲಿ ಇದ್ದು, ನಿವೃತ್ತಿಯಾದಂತಹ ಹುದ್ದೆಗಳು, ಆ ಹುದ್ದೆಗಳನ್ನೆಲ್ಲ ಫಿಲಪ್ ಮಾಡಿ ಈಗ ಸಂಸ್ಕೃತ ವಿಶ್ವ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಆಲ್ ಓವರ್ the Karnataka ಸುಮಾರು ಒಂದು ಮುನ್ನೂರು ಅನುದಾನ ಅನುದಾನಿತ ಸಂಸ್ಕೃತ ಪಾಠಶಾಲೆಗಳು ಮತ್ತು ಮುನ್ನೂರೈವತ್ತು ಅನುದಾನ ರಹಿತ ಪಾಠಶಾಲೆಗಳಲ್ಲಿ ಅರುವತ್ತು ಸಾವಿರ ವಿದ್ಯಾರ್ಥಿಗಳು ಸಂಸ್ಕೃತವನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ. ಸಂಸ್ಕೃತ ವಿಶ್ವವಿದ್ಯಾಲಯ ಆದಮೇಲೆ ಸಾಕಷ್ಟು ಪ್ರಯೋಜನಗಳು, ಅನುಕೂಲಗಳು ಆಗಿದ್ದಾವೆ ಅನ್ನೋದನ್ನು ನಾನು ತಿಳಿಪಡಿಸ್ತೇನೆ.